ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಕೋಲಾರ ಅನ್ನುವಂಥ ಒಂದು ಊರೊಳಗೆ ಉಳ್ಳಿ ಬೀಜಕ್ಕೆ ನಾವು ಸ್ಪ್ರೇ ಕೊಟ್ಟಿದ್ವಿ. ಬಟ್ ಅದು ರೈತರಿಗೆ ಹೆಂಗೆ ಬಂತು ಅಂತ ರೈತರನ್ನ ಸ್ವತಃ ಕೇಳೋಣ ರಿಸಲ್ಟ್. ನಮಸ್ಕಾರ ಸರ್, ತಮ್ಮ ಹೆಸರು ಏನು ರೀ ಸರ್?
ನಮಸ್ಕಾರ ನಮಸ್ಕಾರ. ಸಿರ್ಸೆಲ್ಲ ಸಂಗಮ ಕೊಪ್ಪಳಿಂದ ಕೋಲಾರ ರೀ.
ಕೋಲಾರ, ಹಾಂ ರೀ.
ಕೋಲಾರ, ಬಿಜಾಪುರ ಜಿಲ್ಲಾ.
ಸರ್, ಯಾವ ಬೆಳೆಗೆ ನೀವು ನಮ್ಮ ಪ್ರಾಡಕ್ಟನ್ನು ಯೂಸ್ ಮಾಡಿದ್ರಿ?
ಇದಕ್ಕೆ ನಿಮ್ಮ ಇದು ಏನಂತ ಹೆಸರು?
ಉಳ್ಳಿ ಅಗಿಗೆ ಸ್ಪ್ರೇ ಮಾಡಿದ್ರಿ.
ಉಳ್ಳಿಗೆ ಸ್ಪ್ರೇ ಮಾಡ್ಯಾರ.
ಹಾಂ,
ಎಣ್ಣೆ ಯಾವುದೋ ಹೆಸರು ಬರೋದು.
ನಿಮ್ಮ ಅಗ್ರಿ ಹ್ಯೂಮಿಕ್, ಅಗ್ರಿ 82.
ಹಾಂ, ಅಗ್ರಿ ಹೋಗ್ಬೇಕ ಅದ ಎಣ್ಣೆನೂ ಯೂಸ್ ಮಾಡ್ಯಾವು.
ಹಾಂ, ಯಾವುದು ಮಾಡಿಲ್ಲ.
ಮತ್ತೊಂದು ಯಾವುದು ಮಾಡಿಲ್ಲ. ಮೊದಲಂತೂ ಗೊಬ್ಬರನ ಹಾಕಿಲ್ಲ.
ಅದು ಸ್ಪ್ರೇ ಮಾಡೋಕ್ಕಿಂತ ಮುಂಚೆ ಹೆಂಗಿದ್ದು ರೀ ಸರ್?
ಗೊಬ್ಬರನೇ ಹಾಕಿಲ್ರಿ ನೀವು?
ಸಣ್ಣ ಇದ್ದು ರೀ.
ಸಣ್ಣ
ಸರ್, ಗೊಬ್ಬರನೇ ಹಾಕಿಲ್ಲ ನೀವು?
ಇಲ್ಲ, ಹಾಕಿಲ್ಲ ರೀ. ಈ ಕಡೆ ಸ್ವಲ್ಪ ಇದು ದೇಪ ಸ್ವಲ್ಪ ಬಿಟ್ಟು ಹೋಗಿದ್ರೆ.
ಸ್ವಲ್ಪ ಹೋಗ್ದಿರಿ.
ಹ್ಞೂ, ಯೂರಿಯಾ ಅಂತ ಹಾಕಿಲ್ಲ ರೀ.
ಹಾಂ,
ಮೊದಲ ಹೋಗಿ ಸಣ್ಣ ಇದ್ದು ರೀ ಈಗ.
ಒಂದ ಸ್ಪ್ರೇ ಮಾಡಿದ್ದಕ್ಕೆ ನಿಮಗೆ ಭಯಂಕರ ಚೇಂಜ್ ಆಗೈತಿ.
ಹ್ಞೂ, ಒಂದು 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 ರೂಪಾಯಿ.
ನಿಮ್ಗೆ ಹೆಂಗೆ ಅನಿಸ್ತದ್ರಿ ಈಗ ರಿಸಲ್ಟ?
ಚಲೋ ಚಲೋ ಅನ್ಸೈತೆ ರೀ.
ಚಲೋ ಅನಿಸ್ತದ್ರಿ. ಈ ಬೇರೆ 4 ರೈತರಿಗೆ ನೀವು 4 ಜನಕ್ಕೆ ಹೇಳ್ಬೇಕು ಅನಿಸ್ತದ?
ಚಲೋ ಚಲೋ ಅನ್ಸಿದ್ರೆ ಹೇಳ್ತೇವೆ. ಹಾಂ, 10 ರೈತಿಗೆ ಹೇಳ್ತೇವೆ ರೀ.
10 ರೈತರಿಗೆ ಹೇಳ್ತೀರಿ.
ಹೇಳ್ತೇವೆ ನಾವು 10 ರೈತರಿಗೆ ಹೇಳ್ತೇವೆ ರೀ.
ನೋಡ್ರಿ, ರೈತರು ಖುಷಿಯಿಂದ 10 ರೈತರಿಗೆ ನಾವು ವಿಷಯನ ಮುಟ್ಟಿಸ್ತೀವಿ ಅಂತ ಹೇಳ್ತಾರ.
ಖುಷಿ ಆಯ್ತು ನಮ್ಗೆ. ಚೆನ್ನಾಗಿ ಈಗ ನೋಡಿದ್ರೆ ಚೆನ್ನಾಗಿ ಬಂದ್ರೆ ನಮ್ಗೆ ಖುಷಿ ಬಂತೈತೆ ರೀ.
ಮೇಡಮ್ ತೋರಿಸ್ರಿ
ಖುಷಿ ಐತಿ.
ಖುಷಿ ಆಗೈತಿ,
ಇದನ್ನ, ಅಗಿ ಯಾವ ಥರ
ಎಸ್,
ಖುಷಿ ಆಗೈತಿ. ನೋಡಿರಿ, ಎಲ್ಲರಿಗೂ ತೋರಿಸ್ಬೋದು ರೀ.
ರಿಸಲ್ಟ್ ಬಂದದಂತ.
ನೋಡ್ಬೋದು ರೈತರೇ ನೀವು.
ಯಾರು ಬೇಕಾದ್ರೂ ನೋಡ್ಬೋದು ರೀ. 10 ಮಂದಿಗೆ ಹೇಳ್ರಿ.
ಇಲ್ಲಿ ಯಾವ ಥರ ಒಂದು ಅದ್ಭುತವಾದಂಥ ರಿಸಲ್ಟ್ ಬಂದದ ಅಂತ ಹೇಳಿ ಒಂದು ಸ್ಪ್ರೇಕ್ ಈ ಥರ ಒಂದು ರಿಸಲ್ಟ್ ಬಂದದ.
ಹೊಡ್ಕೊ ಕಬ್ಬಿಗೆ ಕೊಟ್ಟದು ಹೇಳ್ತೀನಿ ರೀ. ಹ್ಞೂ, ಕಬ್ಬಿಗೆ ಹೊಡೆದೇವ್ರಿ.
ಈಗ ನಮ್ಮ ಒಂದು
ಕಬ್ಬಿಗೆ ಹೊಡೆದಿರಿ ಸರ್?
ಹ್ಞೂ, ಕಬ್ಬಿಗೆ ಹೊಡೆದೇವ್ರಿ.
ಕಬ್ಬಿಗೆ ಹೊಡೆದಿರಿ, ಹೆಂಗೆ ಅನ್ಸದ್ರಿ ಸರ್?
ಕಬ್ಬಿಗೆ ಹೊಡೆದ ನಾವು 8 10 ದಿವಸ 10 ದಿನದಾಗ ಭಾಳ ಭಾಳ ಚೇಂಜ್ ಆಗೈತೆ ರೀ.
ಹೌದ್ರಿ?
ಭಾಳ ಚಂದ ಆಗೈತೆ ರೀ.
ಹಾಂ ಹಾಂ ಹಾಂ
ನೋಡ್ಬೋದು. ನಾನು 4 ಮಂದಿ ಬಂದು ತೋರಿಸ್ರಿ.
ಹಾಂ.
ಮೊದಲು ಸಣ್ಣಂಗೆ ಮಳೆ ಹೊಡಿದ್ರಿ, ಭಾಳ ಕಳೆ ಹೆಚ್ಚು ಹೊಡೆದ್ರಿ.
ಮೊಳಿಕಿನ್ನ ಸರಿಯಾಗಿ ಬಂದಿದ್ದಿಲ್ರಿ, ಈಗ ಭಾಳ ಹೊಡೆದದ
ಬೈದ್ರಿ. ಈಗ ಕಳೆ ಹೆಚ್ಚು ಹೊಡೆದ್ರಿ, ಭಾಳ ಹೊಡೆದ್ರಿ. ಒಂದು ಬಡ್ಡಿಗೆ 10-20 ಹೊಡೆದ್ರಿ. ಹೋಗಿ ನೋಡ್ಬೋದು.
ನೋಡ್ರಿ ಸರ್.
ಹಾಂ
ಎಸ್
ರಿಸಲ್ಟ್ ಎಷ್ಟು ಅದ್ಭುತವಾಗಿ ಬಂದದ ರೈತರ ತಮ್ಮ ಬಾಯಿಂದ ಸ್ವತಃ ಹೇಳಾಕತ್ತಾರ.
ಹಾಂ ಹಾಂ,
ಸರ್, ನಮ್ಮ ಒಂದು ಪ್ರಾಡಕ್ಟನ್ನು ಯೂಸ್ ಮಾಡಿದ್ದಕ್ಕೆ ನಮ್ಮ ಕಂಪ್ನಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಚಲೋ ಬಂತು ಹೇಳ್ತೇವೆ ರೀ. ಚಲೋ ಬಂತು, ಒಳ್ಳೆ ಒಳ್ಳೆ ಒಳ್ಳೇದು ಬಂತು ಹೇಳ್ತೇವೆ ರೀ.
ಹೌದಲ್ರಿ? ಹಾಂ,
ಇಂಥರ 10 ಮಂದಿಗೆ ಕೊಟ್ಟು ಅಂತ ಹೇಳ್ತೇವೆ. ನಮ್ದಿಂದ 10 ಮಂದಿಗೆ ಹೇಳ್ತೇವೆ ನಾ.
Yes sir.
ಹ್ಞೂ, ಹೇಳ್ತಾರೆ, ನಾ ಹೇಳ್ತೇನೆ.
Super super. ಈ ಒಂದು ಒಳ್ಳೆ ರಿಸಲ್ಟನ್ನು ತಂದು ಕೊಟ್ಟಂಥ ರೈತರಿಗೂ ಮತ್ತು ನಮ್ಮ ಒಂದು ಒಳ್ಳೆ ರಿಸಲ್ಟನ್ನು ಕೊಡ್ತಕ್ಕಂಥ ಕಂಪ್ನಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತೀನಿ. Thank you, wish you well.
Okay sir.